ಹಲೋ, ಹಾಯ್, ನಮಸ್ತೆ. ನಾನು ನಿಮ್ಮ solo traveler Sharath. Welcome to my channel. ಇನ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅವರು ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ, ವೀಕ್ಷಕರು, ಇವತ್ತು ನಾನು ಮಾತಾಡ್ತಾ ಇರೋದು ಇನ್ಸ್ಟಾಗ್ರಾಮ್ ರೀಲ್ಸ್ಗೆ ಬಂದಿರೋಂತಹ ಪ್ರಸಾದ್ ಜಾಕಿ ಅವರ ಬಗ್ಗೆ ಒಂದಿಷ್ಟು ಮಾಹಿತಿ ಕೊಡ್ತಾ ಹೋಗ್ತೀನಿ. ಯಾರು ಮಿಸ್ ಮಾಡದೆ ಕೊನೆವರೆಗೂ ಈ ವಿಡಿಯೋನ ನೋಡಿ ಮತ್ತು ಅವರಿಗೆ ಸಹಕರಿಸಿ. ಧನ್ಯವಾದಗಳು. ವೀಕ್ಷಕರೇ, ನೀವೆಲ್ಲ ನೋಡೇ ಇರ್ತೀರ, ಬಡವ ಕುಟುಂಬದಲ್ಲಿ ಜನಿಸಿದ ಪ್ರಸಾದ್ ಜಾಕಿ ಎಂಬ ಕಾಮಿಡಿ ಕಲಾವಿದ ತನ್ನ ದುಡಿಮೆಯ ಮೂಲಕ ಇನ್ಸ್ಟಾಗ್ರಾಮ್ ರೀಲ್ಸ್ಗೆ ಎಂಟ್ರಿ ಕೊಟ್ಟ ಯುವಕ. ನಮ್ಮ ಹಳ್ಳಿಯ ಹುಡುಗ ಮಹಾ ಕಲಾವಿದನ ಬಗ್ಗೆ ಒಂದಿಷ್ಟು ಮಾಹಿತಿ ನೋಡೋಣ ಬನ್ನಿ. ವೀಕ್ಷಕರೇ, ಇವತ್ತಿನ ದಿನದಲ್ಲಿ ಹಳ್ಳಿ ಕಡೆ ಯಾವ ಥರದ ಮಾತುಗಳು ಮತ್ತು ಹೆಂಗಸರಲ್ಲಿ ಯಾವ ಥರದ ಜಗಳದಲ್ಲಿ ಯಾವ ಥರ ಮಾತುಗಳು ಬರ್ತವೆ ಅನ್ನೋದನ್ನು ಒಂದು ವೇಲ ಮೂಲಕ ನಿಮಗೆ ನಮ್ಮ ಜಾಕಿ ಪ್ರಸಾದ್ ಅವರ ಟೀಮ್ ತಿಳಿಸ್ಕೊಡ್ತಾ ಇದೆ. ಮತ್ತು ದಿನನಿತ್ಯ ಅದೇ ಥರ ಕಾಮಿಡಿಗಳು ಬೇರೆ ಬೇರೆ ರೀತಿಯಲ್ಲಿ ಇನ್ಸ್ಟಾಗ್ರಾಮ್ ರೀಲ್ಸ್ಗೆ ಅಪ್ಲೋಡ್ ಆಗ್ತಾ ಇದೆ. ಇದೆಲ್ಲ ನೋಡಿದ್ರೆ ನಮಗೆ ತುಂಬ ಖುಷಿಯಾಗುತ್ತೆ. ಅದೇ ತರಹ ತನ್ನ ಸಹೋದರ ಜೊತೆಗೂಡಿ ಅದ್ಭುತವಾದ ರೀಲ್ಸ್ ಮಾಡ್ತಾ ಇದ್ದಾರೆ. ಎಷ್ಟೋ ಜನರಲ್ಲಿ ಈ ಛಾಪು ಮೂಡಿಸಿದ್ದಾರೆ. ನೀವು ಕೂಡ ನೋಡಿರಬಹುದು. ಅವರ ಕಾಮಿಡಿ ನೋಡ್ತಾ ಇದ್ದರೆ ಏನೋ ನಮಗೆಲ್ಲ ತುಂಬ ಖುಷಿಯಾಗುತ್ತೆ. ಇಂತಹ ಕಲಾವಿದನಿಗೆ ನಮ್ಮ TV ಚಾನಲ್ನವರು ಕಾಮಿಡಿ ಕಿಲಾಡಿ ಅಥವಾ ಗಿಚ್ಚಿ ಗಿಲಿಗಿಲಿ ಇಂತಹ ಯಾವುದೇ ಕಾರ್ಯಕ್ರಮಗಳು ಬಂದರೂ ಕೂಡ ಒಂದು ಸಲನಾದರೂ ನಮ್ಮ ಜಾಕಿ ಪ್ರಸಾದ್ ಅವರಿಗೆ ಒಂದು ಅವಕಾಶವನ್ನು ಕೊಡಬೇಕೆಂಬ ನಮ್ಮ ನಿಮ್ಮೆಲ್ಲರ ಕೋರಿಕೆ. ಧನ್ಯವಾದಗಳು.